ಯಾರೆಲ್ಲ ಕನ್ಯಾ ರಾಶಿಯ ಲಗ್ನದವರಿದ್ದೀರಾ, ನೀವು ಸೂರ್ಯಗ್ರಹಣದ ಪರಿಣಾಮದಿಂದ ಯಾವೆಲ್ಲ ಫಲಗಳನ್ನು ಪಡ್ಕೊಳ್ತೀರಾ ಅನ್ನುವಂಥದ್ದನ್ನು ನಾವು ನೋಡೋಣ. ಬಹು ಮುಖ್ಯವಾಗಿ ಕನ್ಯಾ ರಾಶಿಯಲ್ಲಿ ಅಂದರೆ ಲಗ್ನದಲ್ಲೇ ಕೇತು ಇರುವಂಥದ್ದು. ಇದರ ನಂತರ ಏಳನೇ ಮನೆಯಲ್ಲಿ ಒಟ್ಟು ಆರು ಗ್ರಹಗಳು ಸ್ಥಿತರಾಗಿರುವಂಥದ್ದು. ಕನ್ಯಾ ರಾಶಿಗೆ ಏಳನೇ ಮನೆಯಲ್ಲಿ ರವಿ, ಚಂದ್ರ, ಬುಧ, ಶುಕ್ರ, ಶನಿ ಮತ್ತು ರಾಹು ಗ್ರಹಗಳು ಸ್ಥಿತರ ಇರುವಂಥದ್ದು. ಇಲ್ಲಿ ನಾವು ರಾಹು ಮತ್ತು ಕೇತುಗಳನ್ನು ಗ್ರಹವಾಗಿ ಪರಿಗಣನೆಯನ್ನ ವಿಜ್ಞಾನದ ಪ್ರಕಾರ ಮಾಡೋಲ್ಲ, ಆದರೆ ನಮ್ಮ ಆಧ್ಯಾತ್ಮಿಕ ಜ್ಯೋತಿಷ್ಯದ ಪ್ರಕಾರ ನಾವು ಅದನ್ನು ಕೂಡ ಒಂದು ಪ್ಲಾನೆಟ್ ಆಗಿ ನಾವು ಭಾವಿಸ್ತೀವಿ. ಹಾಗಾಗಿ ಏಳನೇ ಮನೆಯಲ್ಲಿ ರಾಹು ಸ್ಥಿತನಾಗಿರುವಂಥದ್ದು. ಈ ಎಲ್ಲ ಗ್ರಹಗಳ ವೀಕ್ಷಣೆ ಕನ್ಯಾ ರಾಶಿಗೆ ಇರುವಂಥದ್ದು. ಒಂಬತ್ತನೇ ಮನೆಯಲ್ಲಿ ಗುರುಗ್ರಹ ವೃಷಭ ರಾಶಿಯಲ್ಲಿದ್ದಾನೆ, ಮತ್ತೆ ಹತ್ತನೇ ಮನೆಯಲ್ಲಿ ಕುಜನ ಸ್ಥಿತ ಇರುವಂಥದ್ದು. ಅಂದ್ರೆ ಮಿಥುನ ರಾಶಿಯಲ್ಲಿ ಕುಜ ಸ್ಥಿತನಾಗಿದ್ದಾನೆ. ನಾವು ಮುಖ್ಯವಾಗಿ ಯಾವೆಲ್ಲ ಅಂಶಗಳನ್ನು ಗಮನಿಸಬೇಕು ಅಂತಂದ್ರೆ, ಎಲ್ಲ ಗ್ರಹಗಳು ಕೂಡ ಕನ್ಯಾ ರಾಶಿಯ ಮೇಲೆ ದೃಷ್ಟಿಯನ್ನ ಬೀರಿದ್ದಾವೆ. ಕೇತು ಒಂದನ್ನು ಬಿಟ್ಟು, ಕೇತು ಅದರಲ್ಲಿ ಸ್ಥಾನದಲ್ಲಿ ಇರುವಂಥದ್ದು, ಸ್ಥಿತನಾಗಿರುವಂಥದ್ದು ಕನ್ಯಾ ರಾಶಿಯಲ್ಲಿ. ಇದರ ಪರಿಣಾಮದಿಂದ ಹೆಚ್ಚಿನ ಅನುಕೂಲಗಳನ್ನೇ ನೀವು ಪಡ್ಕೊಳ್ತೀರಾ. ಯಾವುದೇ ರೀತಿಯ ಅನಾನುಕೂಲಗಳು ಇರುವಂಥದ್ದಿಲ್ಲ. ವಿದ್ಯಾಭ್ಯಾಸದಲ್ಲೂ ಕೂಡ ಅನುಕೂಲತೆ ಇರುವಂಥದ್ದು. ನೀವು ಹೆಚ್ಚು ಹೆಚ್ಚು ಪರಿಶ್ರಮವನ್ನು ಹಾಕಿ ಓದುವಂಥದ್ದು ಇದ್ರೆ ನೀವು ಹೆಚ್ಚಿನ ಅಂಕಗಳನ್ನು ಪಡ್ಕೊಳ್ತೀರಾ. ಸಾಮಾನ್ಯವಾಗಿ ನೀವು ಇದನ್ನು ಹೇಳಿದಾಗ ನಿಮ್ಗೊಂದು ಪ್ರಶ್ನೆ ಮೂಡುತ್ತೆ, ಪ್ರಯತ್ನ ಮಾಡಿ ಮಾಡಿದಂಥ ಎಲ್ಲ ಕೆಲಸಗಳು ಕಾರ್ಯಗಳು ಕೂಡು ಬರಬೇಕಲ್ಲ, ಅದಾಗೆ ಆಗುತ್ತಲ್ಲ, ಪ್ರಯತ್ನ ಮಾಡಿದ್ರೆ ಫಲ ಅನ್ನೋ ಅಂಥದ್ದು ಇದ್ದೇ ಇದೆಯಲ್ಲ ಅನ್ನೋ ಅಂಥದ್ದಾದರೆ ಎಷ್ಟೊಂದು ಜನ ಪ್ರಯತ್ನ ಮಾಡ್ತಾರೆ, ಫಲಗಳು ಸಿಗೋದೇ ಇಲ್ಲ. ನಿಮಗೆ ನೀವೇ ಕೇಳ್ಕೊಳ್ಳಿ, ಪ್ರಯತ್ನ ಮಾಡಿ ಮಾಡಿದ್ರು ಕೂಡ ಎಷ್ಟೊಂದು ಕೆಲಸಗಳು ಸಾಧ್ಯ ಆಗೋದೇ ಇಲ್ಲ. ಆದರೆ ಈ ರಾಶಿಯ ಕನ್ಯಾ ರಾಶಿಯ ಲಗ್ನದವರು ಯಾರೆಲ್ಲ ಹೆಚ್ಚು ಪರಿಶ್ರಮವನ್ನು ಹಾಕಿ ನೀವು ಕೆಲಸ ಕಾರ್ಯಗಳನ್ನು ಮಾಡ್ತೀರಾ, ಅದು ಕೈಗೂಡುವಂಥದ್ದಾಗ್ತದೆ. ವ್ಯವಹಾರ ಕಾರ್ಯಗಳು ಉತ್ತಮವಾಗಿ ನಡೆಯುವಂಥದ್ದು. ಕೆಲಸದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ನಿಮ್ಮ ಸಹೋದ್ಯೋಗಿಗಳಿಂದ ಅನುಕೂಲವಾಗುವಂಥದ್ದು. ನಿಮ್ಮ ಮೇಲಿನ ಅಥಾರಿಟಿ, ಹೈಯರ್ ಅಥಾರಿಟಿಯವರಿಂದ ಕೂಡ ಒಳ್ಳೆಯ ಫಲಗಳನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಆರೋಗ್ಯದಲ್ಲಿ ಕೂಡ ಉತ್ತಮ ಫಲಗಳು ಇರೋದರಿಂದ ಯಾವುದೇ ರೀತಿಗಳ ಸಮಸ್ಯೆ ಇಲ್ಲ. ಮದುವೆ ಜೀವನದಲ್ಲಿ ಇರ್ತಕ್ಕಂಥವರಿಗೆ ಉತ್ತಮವಾದಂತಹ ಸಂಗಾತಿಯಿಂದ ಉತ್ತಮವಾದಂತಹ ಜೀವನಗಳು ಇರೋದರಿಂದ ಯಾವುದೇ ರೀತಿಯ ತೊಂದರೆಗಳು ಏರ್ಪಡುವಂಥದ್ದು ಕಾಣೋದಿಲ್ಲ. ಹಾಗಾಗಿ ನೀವು ಹೆಚ್ಚು ಕುಲದೇವತಾ ಮತ್ತು ಇಷ್ಟದೇವತಾ ಆರಾಧನೆಯನ್ನು ಮಾಡಿ ಶಾಂತಿ ಮಂತ್ರಗಳನ್ನು ಪಠಣೆಯನ್ನು ಮಾಡೋದ್ರಿಂದ ಹೆಚ್ಚಿನ ಅನುಕೂಲಗಳನ್ನು ಕನ್ಯಾ ರಾಶಿಯವರು ಪಡ್ಕೊಳ್ತೀರ. ಆದರೆ ಪ್ರಾಕೃತಿಕವಾಗಿ ನೋಡೋದಾದರೆ ಕನ್ಯಾ ರಾಶಿಯಿಂದ ಏಳನೇ ಮನೆಯಲ್ಲಿ ಆರು ಗ್ರಹಗಳ ಸ್ಥಿತವಾಗಿ ಮಿಕ್ಕೆಲ್ಲ ಗ್ರಹಗಳ ದೃಷ್ಟಿ ಕನ್ಯಾ ರಾಶಿಗೆ ಇರೋದ್ರಿಂದ ಪ್ರಾಕೃತಿಕ ವಿಕೋಪಗಳು ಹೆಚ್ಚಾಗಿ ನಡೆಯುವಂಥದ್ದನ್ನು ತೋರಿಸ್ತದೆ. ಆದರೆ ಕನ್ಯಾ ರಾಶಿಯವರಿಗೆ ಉತ್ತಮ ಫಲಗಳು ಅನ್ನುವಂಥದ್ದನ್ನೇ ಹೇಳ್ಬೋದು. ನಮಸ್ಕಾರ.